ಹಾಯ್ ಹಲೋ, srushti loka ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಕೊನೆಯ ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ನಾವು ಯಾವ ಒಂದು ದೈವ ಆರಾಧನೆಯನ್ನು ಮಾಡಿದರೆ ನಮಗೆ ಸಕಲ ಸಂಪತ್ತು ಅನ್ನುವಂಥದ್ದು ಸಿಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು srushti loka ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ನಾವು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡೋದಕ್ಕೆ ಆಗಿರೋದೇ ಇಲ್ಲ, ಅಂಥವರಿಗೆ ಇದು ಶುಭ ಸಮಯ ಅಂತಲೇ ಹೇಳಬಹುದು. ಕೊನೆಯ ಶ್ರಾವಣ ಕೊನೆಯ ಶುಕ್ರವಾರ ದಿವಸ ಸಂಪತ್ ಶುಕ್ರವಾರ ಅಂತೇಳಿ ಸಹ ಕರೀತಾರೆ. ಅವತ್ತಿನ ದಿವಸ ಸರ್ವಸಿದ್ಧಿ ಯೋಗ ಸಹ ಕೂಡಿ ಬಂದಿದೆ. ಅವತ್ತಿನ ದಿವಸ ನೀವು ತಾಯಿಯ ಮಹಾಲಕ್ಷ್ಮಿಗೆ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಕಲ ಸಂಪತ್ತು ಅನ್ನುವಂಥದ್ದು ತುಂಬುತ್ತೆ ಅಂತಲೇ ಹೇಳಬಹುದು. ನಮಗೆ ಟೈಮು ಗಳಿಗೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನಾವು ಆ ಒಂದು ಟೈಮಿಂಗನ್ನು ಫಾಲೋ ಮಾಡ್ಕೊಳ್ಬೇಕಾಗುತ್ತೆ. ಬನ್ನಿ ಇವಾಗ ಹೇಗೆ ಹೇಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನೀವು ಲಕ್ಷ್ಮೀ ಅಮ್ಮನವ್ರನ್ನ ಕೂರಿಸೋರು ಸೀರೆಯನ್ನು ಉಡಿಸಿ ಕೂರಿಸ್ಬೋದು, ಕಳಶ ಸ್ಥಾಪನೆಯನ್ನು ಸಹ ಮಾಡಿ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ತಾಯಿಗೆ ಅಲಂಕಾರವನ್ನು ಮಾಡಬಹುದು. ಅದರಲ್ಲಿ ಮುಖ್ಯವಾಗಿ ಏನೇನು ಹಾಕಲೇಬೇಕು ಅಂತಂದರೆ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ವಸ್ತುಗಳು, ನಾನು ಮುಂಚೆ ಹಳೆ ವಿಡಿಯೋಗಳು ಕೂಡ ಹೇಳಿದ್ದೀನಿ. ಆ ವಸ್ತುಗಳನ್ನು ಸಹ ನೀವು ಕೆಲವೊಬ್ಬರು ತಂದಿಟ್ಕೊಂಡಿರ್ತೀರಿ, ಕೆಲವೊಬ್ಬರು ತಂದಿಟ್ಕೊಂಡೇ ಇರೋದಿಲ್ಲ. ನಾವು ಏನೂ ಇಲ್ಲ ನಮ್ಮ ಹತ್ರಕ್ಕೆ ಏನೂ ತಂದಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಲಾವಂಚದ ಬೇರನ್ನಾದರೂ ಸಹ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಅದಕ್ಕೂ ಸಹ ಧನ ಆಕರ್ಷಣ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನೀವು ಅದನ್ನು ಒಂದನ್ನು ತಂದಿಟ್ಕೊಂಡು ತಾಯಿಗೆ ಕಳಶದ ಒಳಗಡೆ ಹಾಕಿ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೆ ಹಣದ ಹರಿವು ಅನ್ನುವಂಥದ್ದು ಹೆಚ್ಚಾಗುತ್ತೆ ಅಂತ ನಾನು ಹೇಳಬಹುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಸರ್ವಸಿದ್ಧಿ ಯೋಗದಲ್ಲಿ ನಾವು ತಾಯಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಎಲ್ಲ ಯೋಗಗಳು ಕೂಡಿ ಬರುತ್ತೆ. ಪ್ರತಿಯೊಂದು ಇವಾಗ ನಮ್ಮ ಮನುಷ್ಯರಂದ ಮೇಲೆ ಏನೇನು ನಮಗೆ ಆಸೆಗಳು ಇರುತ್ತೆ, ಏನು ಒಂದು ನಮಗೆ ಕಾರ್ಯ ಜರುಗಬೇಕು ಅಂತಿರುತ್ತೆ, ಆ ತಾಯಿಯಲ್ಲಿ ನೀವು ಕೋರ್ಕೊಂಡ್ರೆ ಖಂಡಿತವಾಗಲೂ ಸರ್ವಸಿದ್ಧಿ ಆಗುತ್ತೆ. ಮತ್ತು ಈ ದೇವರನ್ನ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನುವಂಥದ್ದು ಹೆಚ್ಚಾಗುತ್ತೆ ಅನ್ನೋಂತಲೇ ಹೇಳಬಹುದು. ನೀವು ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಶಕ್ತಿಯ ಅನುಸಾರವಾಗಿ ಪೂಜೆಯನ್ನು ಮಾಡಿ ಅವತ್ತಿನ ದಿವಸ ನೀವು ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ. ಬನ್ನಿ ಇವಾಗ ಯಾವ ಸಮಯ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಿಮಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತದ ಸಮಯ ಎಷ್ಟು ಗಂಟೆಯಪ್ಪ ಅಂತಂದರೆ 4:30ರಿಂದ 5:30 ಒಳಗಡೆಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ನಮ್ಮ ಕೈನಲ್ಲಿ ಸಾಧ್ಯ ಆಗಲ್ಲ ಅನ್ನೋವಂಥವ್ರು 7:30ರಿಂದ 8 ಗಂಟೆ ಒಳಗಡೆಗೆ ನೀವು ಆ ಒಂದು ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ಇಲ್ಲ ನಮ್ಮ ಕೈನಲ್ಲಿ ಬೆಳಗ್ಗೆ ಟೈಮಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋವಂಥವ್ರು ಸಾಯಂಕಾಲ 5:30ರಿಂದ ಕರೆಕ್ಟಾಗಿ 6 ಗಂಟೆ ಒಳಗಡೆಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ.
ಮತ್ತು ನಿಮಗೆ ಯಾವ ಒಂದು ಸಮಯದಲ್ಲಿ ನಾವು ದೇವರಿಗೆ ನೈವೇದ್ಯವನ್ನು ಮಾಡಬೇಕು ಅಂತನ್ನೋದಾದರೆ 11 ಗಂಟೆ 20 ನಿಮಿಷದಿಂದ 12 ಗಂಟೆ ಒಳಗಡೆಗೆ ಅಭಿಜಿತ್ ಮುಹೂರ್ತ ಅನ್ನುವಂಥದ್ದು ಬಂದಿದೆ. ಆ ಒಂದು ಸಮಯದಲ್ಲಿ ನೀವು ತಾಯಿಗೆ ಏನು ಇವಾಗ ಎಲ್ಲ ನೈವೇದ್ಯವನ್ನು ಮಾಡಬಹುದು. ಅದು ಕೂಡ ನಿಮಗೆ ಶುಭ ಸಮಯ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಈ ಸಂಪತ್ ಶುಕ್ರವಾರದ ಪೂಜೆಯನ್ನು ಖಂಡಿತವಾಗ್ಲೂ ಯಾರು ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇನ್ನೇನು ಶ್ರಾವಣ ಮುಗಿತಾ ಬಂದಿದೆ. ಈ ಒಂದು ನಿಮ್ಮ ಕೈನಲ್ಲಿ ಶಕ್ತಿ ಅನುಸಾರವಾಗಿ ನೀವು ಆ ತಾಯಿಯನ್ನು ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಕಳಶ ಸ್ಥಾಪನೆಯನ್ನು ಮಾಡೋದಿಲ್ಲ, ನಾವು ಏನು ಈ ರೀತಿ ಪೂಜೆಯಲ್ಲಿ ಮಾಡೋದಿಲ್ಲ ಅನ್ನೋರು ಕೆಲವೊಬ್ಬರಿಗೆ ನೀವು ತಾಯಿಯ ಮಹಾಲಕ್ಷ್ಮಿಯ ಫೋಟೋಗೆ ನೀವು ನಿಮ್ಮ ಕೈಲಾದಷ್ಟು ಹೂವನ್ನು ಹಾಕಿ ತಾಯಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಪರಿಸ್ಥಿತಿಯನ್ನು ತಾಯಿ ಮುಂದೆ ಕೇಳಿಕೊಂಡ್ರೆ, ಹಾಗೂ ಕೂಡ ನಾವು ಈ ಒಂದು ಯೋಗದಲ್ಲಿ ನಾವು ಈ ರೀತಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಯಾವ ದಿನದಂದು ಸೇವಿಂಗ್ಸನ್ನು ಮಾಡಬೇಕು, ಯಾವ ಒಂದು ಗಳಿಗೆಯಲ್ಲಿ ಮಾಡಬೇಕು ಅನ್ನೋದನ್ನು ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆ ಒಂದು ಯೋಗ ಕೂಡ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು srushti loka ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ನಾನು ಸೇವಿಂಗ್ ಟಿಪ್ಸನ್ನು ತಿಳಿಸ್ಕೊಡ್ತೀನಿ. Thank you for watching. Bye.